ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ಪಲ್ಯನಂತೂ ನಿಜವಾಗ್ಲೂ ವರ್ಷದಲ್ಲಿ ಒಂದು ಸಲನಾದರೂ ತಿನ್ನಿ, ತುಂಬಾ ಸಖತ್ತಾಗಿರುತ್ತೆ. ವೆಜಿಟೇರಿಯನ್ ಆಗಿರ್ಬೋದು, ನಾನ್ ವೆಜಿಟೇರಿಯನ್ ಆಗ್ಬೋದು, ಯಾರಿಗೆ ಬೇಕಾದ್ರೂ ತುಂಬ ಇಷ್ಟ ಆಗೋಂಥ ಪಲ್ಯ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ನಂದು ಫುಡ್ ಪ್ರಾಡಕ್ಟ್ ಇದೆ, R S K food product ಅಂತೇಳಿ. ವೆಬ್ಸೈಟ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ನೋಡಿ. ಹಾಗಲಕಾಯಿ ಚಟ್ನಿ ಪುಡಿ, ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿ, ಸಿರಿಧಾನ್ಯ ಮಾಲ್ಟು, puliyogare free mix, rasam powder free mix ಎಲ್ಲ ಸಿಗುತ್ತೆ. ಒಂದ್ಸಲ ವಿಸಿಟ್ ಕೊಟ್ಟು ನೋಡಿ, ಬೇಕಾದರೆ ನೀವು ಆರ್ಡ್ರ್ ಮಾಡ್ಕೊಳ್ಬಹುದು. ನಾನಿಲ್ಲಿ ಮಾಡ್ತಾರಂಥದ್ದು ನುಗ್ಗೆ ಸೊಪ್ಪು ಅಲ್ಲ, ನುಗ್ಗೆ ಹೂವು ಉಪಯೋಗಿಸ್ಕೊಂಡು ಮಾಡ್ತಾರಂಥ ಪಲ್ಯ. ಅದರಲ್ಲೂ egg bhurji ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಎಗ್ ಹಾಕೋದು ಬೇಡ, ಎಗ್ ಬದಲಿಗೆ ತೆಂಗಿನಕಾಯಿ ಹಾಕ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ ಅಷ್ಟೇ. ಅದೇ ವಿಡಿಯೋನ ಕ್ವಿಟ್ ಮಾಡಬೇಡಿ, ಕೆಲವೊಂದು ಟಿಪ್ಸ್ ಜೊತೆಗೆ ಈ ವಿಡಿಯೋ ತುಂಬಾ ಚೆನ್ನಾಗಿದೆ, ಅನುಕೂಲ ಆಗಬಹುದು. ಯಾವಾಗಾದ್ರೂ ಒಂದು ಸಲ ತಿಂದು ನೋಡಿ, ಮಾಡ್ಕೊಂಡು ನೋಡಿ. ಈ ನುಗ್ಗೆಕಾಯಿ ಏನಾದ್ರು ಎಷ್ಟು ಸತ್ವ ಇದೆಯೋ ಅದಕ್ಕಿಂತ ಜಾಸ್ತಿ ಹೂವದಲ್ಲಿದೆಯಂತೆ. ಹೂವು ಸಾಮಾನ್ಯ ಸಿಗೋದು ಕಡಿಮೆ, ಸಿಕ್ಕಿದಾಗ ಒಂದು ಇಡೀ ಸಿಕ್ಕಿದ್ರೂ ವೇಸ್ಟ್ ಮಾಡದೆ ಮಾಡ್ಕೊಳ್ಳಿ. ನೋಡಿ ನುಗ್ಗೆಕಾಯಿ ಎಷ್ಟು ಸಾಫ್ಟಾಗಿರುತ್ತೆ ಅಂತ ಹೇಳಿ. ನುಗ್ಗೆಕಾಯಿ ಈಗ ತಾನೇ ಒಂದು ಎರಡು ಮೂರು ದಿನ ಆಗಿರ್ಬೋದು ಅಷ್ಟೇ ಹೂವಿಂದ ಈಚೆ ಬಂದು, ಎಷ್ಟು ಚೆನ್ನಾಗಿದೆ ಸಾಫ್ಟಾಗಿ. ನುಗ್ಗೆ ಮರ ಕಡಿದ್ಬಿಟ್ರು, ಹಾಗಾಗಿ ಎಳೆ ಸೊಪ್ಪು, ಬಲ್ತಿರೋ ಸೊಪ್ಪು, ಹೂವುಗಳು ಎಲ್ಲನೂ ಕಲೆಕ್ಟ್ ಮಾಡ್ಕೊಂಡ್ಬಂದಿದ್ದೀನಿ ಚಟ್ನಿ ಪುಡಿ ಮಾಡೋದಕ್ಕೆ. ಹಾಗೆ ನುಗ್ಗೆ ಹೂವದಲ್ಲಿ ದಾಲ್ ಫ್ರೈ ಮತ್ತು egg bhurji ಎರಡೂ ಮಾಡ್ಕೊಂಡಿದ್ದೀನಿ, ಎರಡೂ ಸಖತ್ತಾಗಿದೆ. ಸ್ವಲ್ಪ ಹೂವು ಇದ್ರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹೂವು ಅರಳಿರಲಿ ಮೊಗ್ಗಿರಲಿ ಯಾವುದೇ ಇರಲಿ ಬಿಸಾಕಕ್ಕೆ ಹೋಗಬೇಡಿ. ತುಂಬ ಅರಳಿದೆ ಅಂತ ಬಿಸಾಕಿ ಬರೀ ಮೊಗ್ಗನೇ ಆರಿಸ್ಕೊಳ್ಳೋದು ಬೇಡ. ಹೂವು ಪೂರ್ತಿ ತೊಗೊಳ್ಳಿ. ಸಣ್ಣ ಸಣ್ಣ ನುಗ್ಗೆಕಾಯಿ ಇದ್ರೂ ಕೂಡ ಕಟ್ ಮಾಡಿ ಹಾಕೊಳ್ಳಿ. ಪಲ್ಯ ಮಾಡುವಾಗಲೇ ಅದು ಚೆನ್ನಾಗಿ ಬೆಂದೋಗುತ್ತೆ. ಹೂವು ನೋಡಿ ಈ ರೀತಿ ಬಿಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಅದರಲ್ಲಿ ನಾರಿನಂಶ ಕೊಡ್ ಕಡ್ಡಿ ಎಲ್ಲ ಬಂದರೂ ಕೂಡ ಏನು ಬಿಸಾಕೋದು ಬೇಡ, ಬೆಂದ್ಕೊಳ್ಳುತ್ತದು. ಈ ಥರ ಎಲ್ಲ ಬಿಡಿಸಿಟ್ಕೊಳ್ಳಿ. ಯಾವುದೊಂದೂ ನಮಗೆ ಸಿಗೋಂಥ ಪ್ರಕೃತಿಯಲ್ಲಿ ಸಿಗುತ್ತದು ಯಾವುದೊಂದೂ ಮಿಸ್ ಮಾಡದೆ ವೇಸ್ಟ್ ಮಾಡದೆ ಅದನ್ನು ತಕ್ಕಂತೆ ಆ ಕಾಲಕ್ಕೆ ತಕ್ಕಂತೆ ಉಪಯೋಗಿಸ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ನನಗಿಲ್ಲಿ ಇಷ್ಟು ಹೂವು ಸಿಕ್ಕಿದೆ, ಇದರಲ್ಲಿ ಎರಡು ರೆಸಿಪಿಗಳು ಮಾಡ್ಕೊತಿದ್ದೀನಿ. ದಾಲ್ ಫ್ರೈ ಹಾಗೆಯೇ ಅದು ಚಪಾತಿ ಮತ್ತು ಅನ್ನ ರೊಟ್ಟಿ ಜೊತೆಗೆ ಚೆನ್ನಾಗಿರುತ್ತೆ. ಇದು ಸೈಡ್ ಡಿಶ್ ಅಥವಾ ಚಪಾತಿ ಜೊತೆಗೆ egg bhurji ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಬೇಕಾಗತ್ತೆ. ಹೂವು ಅರಳಿರಲಿ ಮೊಗ್ಗಿರಲಿ, ಇದರಲ್ಲಿ ಸಣ್ಣ ಸಣ್ಣ ಹುಳಗಳಿರುತ್ತೆ, ತುಂಬ ನಿಧಾನಕ್ಕೆ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಇದನ್ನು ಒಂಚೂರು ಬಿಸಿನೀರಲ್ಲಿ ತೊಳ್ಕೊಬೇಕಾಗತ್ತೆ. ತೊಳ್ಕೊಂಡು ನಂತರ ನೀವು ಉಪಯೋಗಿಸ್ಕೋಬೇಕಾಗತ್ತೆ. ಹೂದಲ್ಲಿ ತುಂಬ ಕಡ್ಡಿಗಳೇನಾದ್ರು ಇತ್ತು ಅಂದರೆ, ದಪ್ಪ ದಪ್ಪ ಕಡ್ಡಿಗಳು, ದೊಡ್ಡ ದೊಡ್ಡ ಕಡ್ಡಿ ಇದ್ದರೆ ಹೂವು ಏನು ಹೆಚ್ಚೋದು ಬೇಡ. ಹಾಗಾಗಿ ಕಡ್ಡಿ ಮಾತ್ರ ಬಿಡಿಸ್ಕೊಂಡು ಸಪ್ರೇಟಾಗಿ ಇಟ್ಕೊಳ್ಳಿ. ಹೂವು ಎಲ್ಲ ರೆಡಿಯಾಗಿದೆ. ನೋಡೋಕೆ ಇಷ್ಟ ಅನಿಸುತ್ತೆ ಕ್ವಾಂಟಿಟಿ, ಬೆಂದಮೇಲೆ ಒಂದೇ ಒಂದು ಇಡಿಯಷ್ಟಾಗುತ್ತೆ. ದೊಡ್ಡ ಇಡಿ ಒಂದು ಇಡೀ ಹೂವು ಒಂದು ಸಣ್ಣ ಮುಷ್ಟಿ ಎಷ್ಟಾಗುತ್ತೆ. ಈಗ ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ, ಒಂದು ಅರ್ಧ ಲೀಟ್ರಷ್ಟು. ಅದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಕಲ್ಲುಪ್ಪು ಹಾಕ್ಕೊಂಡು ನೀರು ಬೆಚ್ಚಗಾಗಿದೆ. ಈಗ ನುಗ್ಗೆ ಹೂವು ಎಲ್ಲ ಹಾಕ್ಕೊಂಡು ಇದರಲ್ಲಿ ಕುದಿಸ್ತಾ ಇಲ್ಲ, ಜಸ್ಟು ಒಂದೇ ಒಂದು ಕುದಿ ಬರಬೇಕು ಅಥವಾ ಎರಡು ನಿಮಿಷ ಟೈಮ್ ನೋಡಿಕೊಂಡೆ ಹೈ ಫ್ಲೇಮಲ್ಲಿ ಎರಡು ನಿಮಿಷ ಬಿಡಿ. ಸುಮ್ಮನೆ ಉಲ್ಟಾ ಸೀದಾ ಮಾಡ್ಕೊಳ್ಳಿ. ಮಾಡಿಕೊಂಡು ಅದರಿಂದ ತೆಗೆದು ಒಂದು ಐದು ನಿಮಿಷ ಬಿಟ್ಬಿಟ್ಟು ನಂತರ ನೀವು ಇದನ್ನು ಬಿಸಿನೀರಿಂದ ತೆಗೆದು ಸಪ್ರೇಟ್ ಪ್ಲೇಟ್ಗೆ ಇಟ್ಕೋಬೇಕಾಗತ್ತೆ. ಹೂವದಲ್ಲಿರೋ ಗಲೀಜು ಕೂಡ ಹೋಗುತ್ತೆ, ಹಾಗೆ ಹೂವದಲ್ಲಿ ಹುಳಗಳೇ ಅದು ಇದು ಏನಾದ್ರು ಇದ್ದರೆ ಅದು ಕೂಡ ಹೋಗುತ್ತೆ. ಹಾಗಾಗಿ ಬಿಸಿನೀರಲ್ಲಿ ತೊಳ್ಕೊಂಡು ಉಪಯೋಗಿಸ್ಕೊಳ್ಳಿ. ಒಂದೆರಡು ನಿಮಿಷ ಕುದಿಸ್ಕೊಂಡು ಒಂದು ಐದು ನಿಮಿಷ ಬಿಟ್ಟು ನಂತರ ಒಂದು ತೂತ್ ಬೇಸನ್ಗೆ ಸೋರ್ಲಾಕೊಳ್ತಿದ್ದೀನಿ. ಇದನ್ನ ನಂತರ ತಣ್ಣೀರು ಹಾಕಿ ಒಂದು ಸಲ ಮತ್ತೆ ತೊಳ್ಕೊಳ್ತೀನಿ.
ಇದು ಬಿಸಿನೀರಿಂದ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಈ ಥರನೇ ಸೋಸ್ಕೊ ಸೋಸಿ ಎತ್ಕೊಳ್ಳಿ ಹೂವನ. ಇಲ್ಲಾಂದರೆ ನೀವು ಬಗ್ಸೋಕೋದ್ರೆ ಏನಾಗುತ್ತೆ, ಹೂವದಲ್ಲಿ ಅಥವಾ ನಾವು ಇದು ಮರ ಕಡ್ದಿರೋದ್ರಿಂದ ಕೆಳಗಡೆ ಬಿದ್ದಿದ್ದೆಲ್ಲ ಎತ್ಕೊಬಂದಿದ್ದೀವಲ್ವ, ಮಣ್ಣು ಗಿಣ್ಣು ಏನಾರು ಇದ್ದರೆ ಗಲೀಜೆಲ್ಲನೂ ಬಂದ್ಬಿಡುತ್ತೆ. ಹಾಗಾಗಿ ಈ ಥರ ಮೇಲೇ ಹೂವನ್ನೆಲ್ಲ ಎತ್ಕೋಬೇಕಾಗುತ್ತೆ. ನೋಡಿ, ನೀರೆಷ್ಟು ಕಲರ್ ಚೇಂಜ್ ಆಗಿದೆ, ಅದರಿಂದ ಧೂಳು ಡಸ್ಟು ಎಲ್ಲ ಬಂದಿದೆ. ಈಗ ಅದನ್ನು ಒಂಚೂರು ತಣ್ಣೀರಲ್ಲಿ ತೊಳೆದು ಇಟ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಒಂದು ನಾಲ್ಕು ಗೆಡ್ಡೆ ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಈರುಳ್ಳಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಬೇಕಾದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಮೆಣಸಿನ ಪುಡಿ ಕೂಡ ಹಾಕ್ಕೊಳ್ತೀನಿ, ಹಾಗೆ ಸ್ವಲ್ಪ ಮಸಾಲೆ ಕೂಡ ಹಾಕ್ಕೊಳ್ತೀನಿ. ಹಾಗಾಗಿ ನೋಡಿಕೊಂಡು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕ್ಕೊಳ್ಳಿ. ವಿಡಿಯೋ ಪೂರ್ತಿ ನೋಡಿ, ಅದರಲ್ಲಿ ಯಾವ್ದು ಬೇಡ ಅನಿಸುತ್ತೆ ಅದನ್ನು ಕ್ವಿಟ್ ಮಾಡಿ. ಈರುಳ್ಳಿ ಒಂದೇ ಒಂದು ನಿಮಿಷ ಬಾಡಿಸ್ಕೊಳ್ಳಿ ಸಾಕು, ಯಾಕೆಂದರೆ ಹೂವು ಕೂಡ ಬೇಯಬೇಕು, ನಾವು ಬೇಯಿಸಿಲ್ಲ. ಹಾಗಾಗಿ ಈರುಳ್ಳಿ ಜೊತೆಗೇ ಈ ನುಗ್ಗೆ ಸೊಪ್ಪಿನ ಹೂವನ್ನು ಕೂಡ ಹಾಕ್ಕೊಂಡು ಅದನ್ನು ಕೂಡ ಬೇಯಬೇಕಾಗತ್ತೆ. ಹಾಗಾಗಿ ಎರಡು ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮ್ನಲ್ಲೇ, ನಾವಿಲ್ಲಿ ನೀರು ಹಾಕ್ತಿ ಹಾಕಿಲ್ಲ ಇನ್ನೂ, ನೀರು ಹಾಕಿ ಕೂಡ ಬೇಯಿಸ್ಕೊಳ್ತೀನಿ. ಲೋ ಫ್ಲೇಮ್ನಲ್ಲೇ ಒಂದು ನಾಲ್ಕೈದು ನಿಮಿಷ ಚೆನ್ನಾಗಿ ಇದನ್ನು ಹುರ್ಕೊಳ್ಳಿ. ಎಣ್ಣೆಯಲ್ಲಿ ಬಾಡಿಸೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊಪ್ಪನ್ನು ನಾವು ಚೆನ್ನಾಗಿ ತೊಳೆದು ಹಾಕಿರೋದ್ರಿಂದ ನೀರಿನಂಶ ಅದರಲ್ಲಿ ಕೂಡ ಇರುತ್ತೆ. ಈರುಳ್ಳಿ ಸ್ವಲ್ಪ ರಸ ಬಿಡೋದ್ರಿಂದ ತುಂಬ ಬೇಗ ಏನು ತಳ ಹಿಡಿಯಲ್ಲ. ಚೆನ್ನಾಗಿ ಸ್ವಲ್ಪ ಒಂದು ಮೂರು ನಾಲ್ಕು ನಿಮಿಷ ಫ್ರೈ ಆದ ನಂತರ ಉಪ್ಪು, ಧನಿಯಾದ ಪುಡಿ, ಖಾರದ ಪುಡಿ, ಹಳದಿ ಪುಡಿ, ಮೆಣಸಿನ ಪುಡಿ, ಬ್ಲ್ಯಾಕ್ ಪೆಪ್ಪರ್ ಪೌಡರು ಇಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಗರಂ ಮಸಾಲ, ಜೀರಿಗೆ ಪುಡಿ ಬೇಕಾದರೂ ಹಾಕ್ಕೊಳ್ಳಿ. ನಾನು ಅದನ್ನೆಲ್ಲ ಧನಿಯಾದ ಪುಡಿ ಮಾಡುವಾಗಲೇ ಅದೆಲ್ಲ ಹಾಕ್ಕೊಂಡು ಮಾಡಿರೋದ್ರಿಂದ ಸಪ್ರೇಟ್ ಏನು ಪೌಡ್ರ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿ. ತುಂಬ ತಳ ಹಿಡಿಯುತ್ತೆ ಅಂದರೆ ಇಮಿಡಿಯೇಟ್ ನೀರು ಹಾಕ್ಕೊಳ್ಳಿ. ಲೋ ಫ್ಲೇಮ್ನಲ್ಲೇ ಮಿಕ್ಸ್ ಮಾಡಿ ಒಂದು ನಿಮಿಷದಷ್ಟು ಇದು ಪುಡಿಗಳ ಜೊತೆ ಮಿಕ್ಸ್ ಆಗೋದಕ್ಕೆ ಮುಚ್ಚಿಡಿ ಲೋ ಫ್ಲೇಮ್ನಲ್ಲಿ. ನೋಡಿ, ಒಂದು ನಿಮಿಷ ಆದಮೇಲೆ ಹೂವು ಎಲ್ಲ ಸಾಫ್ಟಾಗಿ ಬೆಂದಿರುತ್ತೆ, ಕಲ್ಲರ್ ಹಿಡ್ಕೊಂಡಿದೆ ನೋಡಿ ಪುಡಿಗಳ್ದೆಲ್ಲನೂ. ಈಗ ಒಂದು ಎರಡು ಟೇಬಲ್ ಸ್ಪೂನಷ್ಟಷ್ಟೇ ನಾನು ನೀರನ್ನ ಹಾಕ್ಕೊಳ್ತಾ ಇರೋಂಥದ್ದು. ನಿಮಗೆ ಅವ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕ್ತೀವಿ ಅಂದರೆ ನೀರು ಹಾಕದೆ ಕೂಡ ಮಾಡ್ಬೋದು ಪಲ್ಯನ. ಯಾಕೆಂದರೆ ನಾವು ನೀರಿನಲ್ಲಿ ಒಂದು ಸ್ವಲ್ಪ ಒಂದು ಒಂದು ಕುದಿ ಬೇಯಿಸಿ ತೆಗ್ದಿದ್ದೀವಲ್ಲ, ಹಾಗಾಗಿ ತುಂಬ ಏನೋ ಹಸಿ ವಾಸನೆ ಥರನೋ ಬೆಂದಿಲ್ಲ ಅನ್ನೋ ಥರನೋ ಸ್ಮೆಲ್ ಬರಲ್ಲ. ನುಗ್ಗೆ ಸೊಪ್ಪಿನ egg bhurji ಹೇಗೆ ಮಾಡ್ತೀವಿ ಹಾಗೆ ಹೂವುದು ಕೂಡ, ಹೂವು ತೊಳೆಯೋದ್ರಲ್ಲಿ ಮಾತ್ರ ಒಂದೆರಡು ಟಿಪ್ಸ್ನ ಫಾಲೋ ಮಾಡಿದ್ರೆ ಆಯಿತು. ಈಗ ಚೆನ್ನಾಗಿ ನೀರು ಹಾಕಿದ್ಮೇಲೆ ಪುಡಿಗಳ ಜೊತೆ ಎಲ್ಲ ಮಿಕ್ಸ್ ಆಗೋದಕ್ಕೆ ಬಿಟ್ಟು ಒಂದು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಒಂದಿಲ್ಲಿ ಐದು ಮೊಟ್ಟೆಗಳನ್ನ ಹೊಡೆದು ಹಾಕ್ಕೊಳ್ತಾ ಇದ್ದೀನಿ. ಒಟ್ಟು ಮೊಟ್ಟೆಗಳು ಚೆನ್ನಾಗಿದೆಯಾ ನೋಡಿಕೊಂಡು, ಚೆನ್ನಾಗಿದೆ ಅಂದರೆ ಡೈರೆಕ್ಟಾಗಿ ಹಾಕಿ, ಚೆನ್ನಾಗಿಲ್ಲ ಅಂದರೆ ಒಂದು ಬೌಲಿಗೆ ಹಾಕ್ಕೊಂಡು ಚೆಕ್ ಮಾಡಿ ಕೂಡ ಹಾಕ್ಕೊಳ್ಬಹುದು. ನೀವು ಮೊಟ್ಟೆ ತಿನ್ನಲ್ಲ ಅಥವಾ ವಾರ ಇದೆ ಅಂತ ಅನ್ನೋರಾದರೆ ಹಸಿ ತೆಂಗಿನಕಾಯಿ ತುರಿನ ಚೆನ್ನಾಗಿ ಧಾರಾಳವಾಗಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಇಮಿಡಿಯೇಟ್ ನಿಮಗೆ ವೆಜಿಟೇರಿಯನ್ ಪಲ್ಯ ರೆಡಿಯಾಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಇದಕ್ಕಿಂತ ಚೆನ್ನಾಗಿರುತ್ತೆ. ನಾನು ಸಂಡೇ ಮಾಡ್ತಿರೋ ಕಾರಣ ಹಾಗಾಗಿ ನಾನು ಸ್ವಲ್ಪ egg bhurji ಥರ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಮೊಟ್ಟೆ ಬೇಡ, ಇಷ್ಟ ಇಲ್ಲ ಅನ್ನೋರು ಮೊಟ್ಟೆ ಹಾಕದೆ ಕೂಡ ಮಾಡ್ಕೊಳ್ಳಿ. ಈಗ ಮಿಕ್ಸ್ ಮಾಡಿದಾಗ ತುಂಬ ಲಿಕ್ವಿಡ್ ಥರ ಅನಿಸುತ್ತೆ ನಿಮಗೆ. ಸ್ವಲ್ಪ ನೀರು ಹಾಕಿದ್ದೀವಲ್ಲ, ಹಾಗಾಗಿ ಮೊಟ್ಟೆ ಬೇಗ ಗಟ್ಟಿ ಅಂತ ಅನಿಸಲ್ಲ. ನೀರು ಹಾಕಿ ಸ್ವಲ್ಪ ಬೇಯಿಸಿರೋದ್ರಿಂದ ಸ್ವಲ್ಪ ಲಿಕ್ವಿಡ್ ಅನಿಸುತ್ತೆ. ಮಧ್ಯ ಮಧ್ಯದಲ್ಲಿ ಕೈ ಆಡಿಸ್ಕೊಳ್ಳಿ, ಇಲ್ಲಾಂದರೆ ಚಕ್ಕೆ ಥರ ಕೆಳಗಡೆ ಎಲ್ಲ ಸೀದೋಗಿ ಮೇಲೆಲ್ಲ ಡ್ರ ಹಾಗೇ ಇರುತ್ತೆ ಒದ್ದೆ ಒದ್ದೆ ಥರ. ಹಾಗಾಗಿ ಅವಾಗವಾಗ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ಹೈ ಫ್ಲೇಮ್ ಮಾಡಿಬಿಟ್ಟು ಒಂದೇ ಒಂದು ಸಲ ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಹುಡಿ ಹುಡಿ ಆದಂಥ ಪುಡಿ ಪುಡಿ ಆದಂಥ egg bhurji ರೆಡಿಯಾಗುತ್ತೆ. ಮೆತ್ತ ಮೆತ್ತನೂ ಇರಲ್ಲ ಅಥವಾ ತುಂಬ ಸಾಫ್ಟಾಗಿ ಇರೋ ಥರನೂ ಇರಲ್ಲ, ಉಡುಡಿ ಹಾಗಾಗುತ್ತೆ. ನೋಡಿ, ನಾನಿಲ್ಲಿ ಮಲ್ಟಿಗ್ರೇನ್ ಚಪಾತಿ ಜೊತೆಗೆ ಮಾಡ್ಕೊಂಡಿದ್ದೀನಿ. ಎರಡು ಕಾಂಬಿನೇಷನ್ ಏನು ಸಖತ್ತಾಗಿತ್ತು ಗೊತ್ತಾ, ಸಖತ್ತರ ಸಖತ್ತಾಗಿತ್ತು. ಚಪಾತಿ ಅಕ್ಕಿ ರೊಟ್ಟಿ ಜೊತೆಗೆ, ಸೈಡ್ ಡಿಶ್ಗೆ, ಮೊಸರನ್ನದ ಜೊತೆಗೆ ಅಥವಾ ಅನ್ನ ರಸಂ ಜೊತೆಗೆ ಯಾವ ಜೊತೆನಾದ್ರೂ ಮಾಡ್ಕೊಳ್ಳಿ. ಇದು ದಾಲ್ ಫ್ರೈ ಮಾಡಿರೋಂಥದ್ದು. ಈ ವಿಡಿಯೋನ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಇದು ಸಖತ್ತಾಗಿತ್ತು. ಒಂದೇ ಸಲಿಗೆ ಮಾಡ್ಕೊಂಡಿದ್ದೆ, ಅನ್ನಕ್ಕೆ ಮತ್ತು ಚಪಾತಿಗೆ ಬೇಕು ಅಂತೇಳಿ. ಬೇಳೆ ಸ್ವಲ್ಪ ಸ್ವಲ್ಪ ಒಂದು ಇಡೀ ಬೇಳೆ ಟೊಮೊಟೊನ ಬೇಯಿಸಿ ಹಾಕಿರೋದಷ್ಟೇ. ಇಲ್ಲಿ ಮಸಾಲೆಗಳು ಹಾಕ್ಕೊಂಡು ಮಾಡಿದ್ರಿಂದ ತುಂಬ ರುಚಿ ಇದೆ ಇದು ಕೂಡ. ನೋಡಿದ್ರಲ್ಲ, ನುಗ್ಗೆ ಹೂವೊಂದು egg bhurji, ಹಾಗೆ ನುಗ್ಗೆ ಹೂವು ಉಪಯೋಗಿಸಿ ಮಾಡಿರೋಂಥ ದಾಲ್ ಫ್ರೈ, ಹಾಗೆ ಮಲ್ಟಿಗ್ರೇನ್ ಚಪಾತಿ. ಕಲರ್ ಸ್ವಲ್ಪ ಚೇಂಜ್ ಇರುತ್ತೆ, ಯಾಕೆಂದರೆ ಇದರಲ್ಲಿ ರಾಗಿ, ಬ್ಲ್ಯಾಕ್ ಚೆನ್ನ ಎಲ್ಲ ಸೇರಿರೋದ್ರಿಂದ ಸ್ವಲ್ಪ ಕಲರ್ ಚೇಂಜ್ ಇರುತ್ತೆ. ಚಪಾತಿ ಟೇಸ್ಟ್ ಅಂತೂ ಬರೀ ಚಪಾತಿನೇ ತಿನ್ಬೋದು, ಅಷ್ಟೊಂದು ಸಖತ್ತಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಮಾಡ್ಕೋಬೋದು ಅಂತ. ಹೂವು ಸಿಕ್ತಾಗ ದಯವಿಟ್ಟು ಮಿಸ್ ಮಾಡಬೇಡಿ, ಬಿಸಾಕಬೇಡಿ. ಕಸದಲ್ಲಿ ಕೂಡ ರಸ ಮಾಡಬಹುದು, ಅಷ್ಟೊಂದು ಚೆನ್ನಾಗಿರುತ್ತೆ ಪ್ರತಿಯೊಂದೂ. ಹೂವು ಅಳ್ಳೋಗಿದೆ ಅಂತ ಬಿಸಾಕಬೇಡಿ, ಅದನ್ನು ತೊಗೊಂಡು ಈ ರೀತಿ ಉಪಯೋಗಿಸ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸಿ. Okay, bye, thank.